ಎಲ್ಲದ ಯಾಕೆ? ಹಾಂ, ನೀನಷ್ಟಕ್ಕೆ ನೀನೇ ಬಂದಿಲ್ಲ ಅಂತ ಅಂದ್ರೆ ಸಂವಿಧಾನ ದಿನಾಚರಣೆ ಆಚರಣೆ ಮಾಡೋಕ್ಕೂ ಅಷ್ಟಿದು ಇಲ್ಲನು? ನನಗೂ ಮ- ವಾರ ಆತಪ್ಪ ಕೆಮ್ಮು.
ಸಾಹೇಬ್ರು ಮಾಡ್ಯಾರೋ ಇಲ್ಲ ಅನ್ನೋದು ಇವ್ರು ಇವರು ಸ್ವಲ್ಪ ಕೇರ್ ಮಾಡ್ಬೇಕಲ್ಲ.
ಅಲ್ಲ, ನೀವು ಆಗೈತೋ ಇಲ್ಲೋ ಕನ್ಫರ್ಮ್ ಮಾಡ್ಕೋಬೇಕಲ್ಲ ನೀವು.
ಕನ್ಫರ್ಮ್ ಮಾಡ್ಕೋಬೇಕ್ರಿ.
ಸರ್, ಆರು ಗಂಟೆಗೆ ಬಂದಾರೆ ನೀನು ಸಂವಿಧಾನ ದಿನಾಚರಣೆ ಆಚರಣೆ ಮಾಡಕ್.
ಪಂಚಾಯತ್ದಾಗ ಅಂಬೇಡ್ಕರ್ ಫೋಟೋ ಮತ್ತೆ
ಆರು ಗಂಟೆಗೆ ಬಂದಾರೆ. ಇವ್ರು ಫೋನ್ ಹಚ್ಚನ ಬಂದಾರೆ ಆರು ಗಂಟೆಗೆ ರೀ. ಫೋನ್ ಹಚ್ಚಕ್ರ ಮತ್ತೆ ರಜದ ಮೇಲೆ ದಿನಕ್ಕಿಲ್ಲ, ನಾ ಬಂದಿಲ್ಲ, ನನ್ಗೆ ಆರಾಮಿಲ್ಲ, ಮನ್ಯಾಗ ಇದೀನಿ ಅಂತ. ಮನ್ಯಾಗ ಇದ್ದವ್ರು ಆರು ಗಂಟೆಗೆ ಹೆಂಗೆ ಬಂದಾರಿ ಇವ್ರು ಗ್ರಾಮ ಪಂಚಾಯತಿಗೆ ರೀ? ಇವ್ರು ಪಿ ಡಿ ಒ ಸಾಹೇಬ್ರು.
ಏ ದಮ್ ದಮ್ರು ಮಾತಾ ಸರ್, ಎದಕ್ ಕೊಟ್ಟಿದ್ರಿ ಅದನ್ನ?
ವಿರೋಧಿ ಅದ ನೋಡಿ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸರ್.
ಸರ್, ಐತ್ರಿ ಸ್ವಲ್ಪ ಬರೋಬರಿ ಐತ್ರಿ, ಹಾಕಿಲ್ರ. ಗೌರ್ಮೆಂಟ್ ಆಫೀಸರ್ ಅದಾರ, ಅದೇ ಗೌರ್ಮೆಂಟ್ ಆಫೀಸರ್ ಅದಾರ, ನಾವು ರೆಸ್ಪೆಕ್ಟ್ ಮಾಡಿ ಮಾತಾಡ್ತೀವಿ. ನಿಮಗೆ ಹೇಳೋದು ಅಂದ್ರೆ
ಈಗ
ಏ ಆದ್ರೆ ಅವ್ರ ಆಫೀಸಲ್ಲಿ ಮಾಡ್ತಾರ, ನಾವ್ ಜನ ಕೇಳಿಲ್ಲ ಏನೈತ್ರಲ್ಲ ನಿಮ್ಮ ಪ್ರೊಸೀಜರ್ ನೀವು ಮಾಡಿ, ನಾವೇನ್ ಬೇಡ. ಎರಡು ವರ್ಷ ನಮಗ್ ಗೊತ್ತೈತಿ, ಏನ್ ಆಕ್ಷನ್ ತಗೊಂಡ್ರಿ ಗೊತ್ತೈತಿ. ನಾವು ಓಪನ್
ಲೋಕಲ್ ಮೆಂಬರ್ಸ್ ಅಂದ್ರೆ ಯಾರೇ?
ಈ ಪಂಚಾಯತ್ ಸಂಬಂಧ
ಲೋಕಲ್ ಮೆಂಬರ್ಸ್ ಅಂದ್ರೆ
ಆಯ್ತು, ಅಲ್ಲೇ ಒಂದ್ ಪಂಚಾಯತ್ ಮಾಡ್ರಿ ಅಂತ. ಅಲ್ಲೇ ಒಂದ್ ಪಂಚಾಯತ್ ಮಾಡ್ಬೇಕ್ರಿ. ಈ ಪಂಚಾಯತ್ ಯಾಕೆ ಸಂಬಂಧ ಇಲ್ಲ?
ಮದ್ಮಾಯ ಮೀಟಿಂಗ್ ಇದ್ದಾಗ ಅವ್ರಿಗೆ ಕಳಿಸ್ತೀರಿ? ಮದ್ಮಾಯ ಮೀಟಿಂಗ್ ಇದ್ದಾಗ ಅವ್ರಿಗೆ ಕಳಿಸ್ತೀರಿ? ಸಾಹೇಬ್ರೆ, ಒಂದೇ ಸಲ.
ಅಂದ್ರೆ ಖೈನಿ ಐತ್ರಿ.
ಏನ್ ಈಗ ಈಗ ನನಗೆ ಗೊತ್ತಾಗಿರೋದು, ಇದು ಒಂದು ಆ, ಸಂವಿಧಾನ ದಿನಾಚರಣೆ ಇದು ಇದು ಆಗಬಾರ್ದಾಗಿತ್ತು, ಆಗೈತಿ. ಇದ್ರದ್ದು ನಾನು ನಾಲೆಜ್ ಕೊಡ್ತೇನೆ.
ಇದು ಎಲ್ಲ ಬೇಕಾದ್ರೂ ಗುರುತೈತ್ರಿ, ಇದು ಸಂವಿಧಾನ ಬರ್ತದೆ.
ಮತ್ತೆ.
ಸಂವಿಧಾನ ದಿನಾಚರಣೆ ಐತ್ರಿ, ಅಂಗೀಕಾರವಾದ ದಿವಸ ರೀ. ಅದನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅವ್ರು ರೀ ಅದನ್ನು ಸಂವಿಧಾನ ಪೀಠಿಕೆ ನಿನ್ನೆ ಮಾಡಬೇಕಾಗಿತ್ತು ರೀ, ಓದಬೇಕಾಯ್ತು, ಓದಿಲ್ಲ ಅವ್ರು ಏನಿಲ್ಲ. ಮತ್ತು ಹೇಳ್ಬೇಕಂದ್ರೆ ಇವ್ರು ಸೆಕ್ರೆಟ್ರಿ ಅವ್ರು ದಲಿತ ವಿರೋಧಿ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ರೀ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದರು, ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದರು ಸಂವಿಧಾನ ಪೀಠಿಗೆ ಓದಕ್ರ ಅವ್ರು. ಅಂದ್ರೆ ಅಭಿವೃದ್ಧಿ ಅಧಿಕಾರಿಗೆ ಅವರಿಗೆ ಫೋನ್ ಹಚ್ಚೋಣ, ಫೋನ್ ರಿಸೀವ್ ಮಾಡಲ್ಲ, ನಮ್ಮಲ್ಲಿ ಕಾಕ ಸತ್ತರು ಮತ್ತು ಮದುವೆ ಐತಿ ಈ ರೀತಿಯಿಂದ ಅವ್ರು ಹೇಳ್ತಾರೆ. ಯುವ ಸಾಹೇಬ್ ಫೋನ್ ಹಚ್ಚೋಣ, ಅವ್ರು ಹೇಳ್ತಾರೆ ನೀನು ಯಾರು ಅವ್ರು ಇವ್ರು ತಿರ್ಕೊಂಡಿರ್ತಾರೆ ಆ ಕಡೆ ಇರುತ್ತೆ, ಅವ್ರು ಫೋನ್ ರಿಸೀವ್ ಮಾಡಿಲ್ಲ. ಮತ್ತು ಇವತ್ತು ರಜಾ ಚೀಟಿ ಅದು ಏನು ಇಟ್ಟಿಲ್ಲ ಅವ್ರು.
ಏನ್ರಿ?
ಅವ್ರ ಕೇಳೋಣ ಬಾಯಲ್ಲಿ ಹೇಳ್ತಾರೋ ನಾವು ರಜದ ಮೇಲೆ ಇರ್ತೇವೆ, ಬಟ್ ರಜಾ ಚೀಟಿ ಇಲ್ಲ. ಬಟ್ ಆರು ಗಂಟೆಗೆ ಬಂದಾರ ಪೂಜೆ ಮಾಡಕ್ಕೆ ಯಾರೀ ಸೆಕ್ರೆಟರಿ ಅವ್ರು.
ಹ್ಮ್. ಯಾ
ಮತ್ತೆ ಮಂಡಳಿ ಇಲ್ಲ, ಯಾರು ಇಲ್ಲ. ಮಧ್ಯಾಹ್ನ ನೀನು ಕಟಾವ್ ಜಾತ್ರೆ ಇಲ್ಲಿ ಮಹಾರಾಷ್ಟ್ರ ಕಟಾವ್ ಜಾತ್ರೆ ಮಾಡಕ್ಕೆ ಹೋಗ್ಯಾರತ್ತ. ಮೂರುವರೆ ಗಂಟೆಕ ಗ್ರಾಮ ಪಂಚಾಯತ್ ಇವ್ರಿ ಪಂಚಾಯತಿ ಕಿಲ್ಲೆಗೆ ಹೋಗ್ಯಾರ ಸಿಬ್ಬಂದಿ ಅವರು.
ಯಾರು? ಹ್ಮ್.
ಮೂರುವರೆಗೆ ನೀನು ಗ್ರಾಮ ಪಂಚಾಯತಿ ಅವರು ಕ್ಲೋಸ್ ಮಾಡ್ಕೊಂಡು ಮಹಾರಾಷ್ಟ್ರ ಕಟಾವ್ ಹೋಗ್ಯಾರ.
ಈಗ ಏನಾಯ್ತು?
ಈಗ ಅವ್ರು ಇವ್ರು ಯುವ ಸಾಹೇಬ್ರು ಬಂದಿರು, ಸೆಕ್ರೆಟರಿ ಅವ್ರನ್ನ ಸಸ್ಪೆಂಡ್ ಮಾಡ್ತಂತ ಹೇಳ್ಯಾರಿ, ಶೋಕಾಸ್ ನೋಟಿಸ್ ತೆಗೆದು ಕೊಡ್ತಂತ ಹೇಳ್ಯಾರಿ. ಶೋಕಾಸ್ ನೋಟಿಸ್ ತೆಗೆದುಕೊಟ್ಟು ಅವ್ರ ಮೇಲೆ ಆಕ್ಷನ್ ಕಾನೂನಾತ್ಮಕ ಕ್ರಮನ ತಗೋತಂತ ಹೇಳ್ಯಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಉದಯ ಹೊಳಿ ಮದಭಾವಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.